ಇಲ್ಲ ಕಾರ್ಯಕ್ರಮ ಮುಗಿಯೋವರೆಗೂ ಮಾಮ ಏ ಇಲ್ಲ ಇಲ್ಲ
ಕಾರ್ಯಕ್ರಮ ಮುಗಿಬೇಕಂತ ಮಾಮ ನೀ ಮೊದಲೇ ನೀ ಏನಿದೆ ಅಂತ ನೋಡೋದಿಲ್ಲ.
ಮಾಮ ಎಲ್ಲಿದ್ದಾನಲ್ಲ ಮಾಮ ಅಂತ.
ಅದಕ್ಕೆ ಹೇಳೋದಕ್ಕ ಭೂಮಿ ಮ್ಯಾಗ ಏನ ಮಾಡೋದಕ್ಕಿಂತ ದೋಸ್ತಿ ಮಾಡ್ಬೇಕಕ್ಕ, ದೋಸ್ತಿ ಮಾಡ್ಬೇಕು.
ಯಾಕೆ ಯಾಕೆ
ಅದು ಈ ಸತ್ತಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ, ಬಟ್ ನಾವು ಈ ದೋಸ್ತರು ಎಲ್ಲರೂ ಬಂದಿರ್ತಾರ.
ಒಂದ್ಸರಿ ಕೇಳಿ ನೋಡೋಣ.
ಏನು ತೋರಿಸ್ಬೇಕು
ಏ ಹಂಗಲ್ಲ, ಎಷ್ಟು ದೋಸ್ತರಲ್ಲಿ ಒಂದ್ಸರಿ ಕೂಗು ಹೊಡ್ಸ್ ನೋಡೋಣಂತೆ.
ಯಾವ ಈಗ ನಮ್ದು ನಾವು ಹಂಗ ದೋಸ್ತಿ ಒಳಗೆ ಇನ್ನೂ ಬಂದಿರ್ತಾನ ಇಲ್ಲ ಗೊತ್ತಿಲ್ಲ, ಅಲ್ಲಿ ಚಲೋ ಆಗಿರ್ತಾನ ನಮ್ಗೆ.
ಇನ್ನೊಂದ್ಸರಿ ಇನ್ನೊಂದ್ಸರಿ ಹೆಂಗಿರುತ್ತ?
ಅಪ್ಪಿ ನಮ್ ದೋಸ್ತಿ ಹೆಂಗಿರ್ತ ಗೊತ್ತಾನ? ಈಗ ನಾನು ಅಣ್ಣ ಫುಲ್ ದೋಸ್ತಿ ಅನ್ಕೋ, ಘಟಪ್ರಭಾ ಒಂದ ಕಾಲೇಜ್ ಹೋಗಿರ್ತೀವಿ.
ಹಾ, ಹೋಗ್ತಿರ್ತೀರಿ.
ನಮ್ಮ ಹುಲಿ ಒಂದು ಹುಡುಗಿ ಕಾಲ್ ಹಾಕ್ತಿರ್ತಾನ ಅನ್ಕೋ ಅನ್ಕೋ ಅನ್ಕೋ.
ಹಾ ಹಾ ಹಾ, ಅನ್ಕೋತ ಹೇಳು.
ಘಟಪ್ರಭಾ ಸರ್ಕಲ್ಗೆ ಬರೋದು ಲೇಟ್ ಆಗಿರುತ್ತೆ ಬಸ್ ಸ್ಟ್ಯಾಂಡ್.
ಹಾ, ನೀನಾಗಿರ್ತೀಯ ಅಣ್ಣ?
ನಾ ಅವ್ರಕಿನ್ನ ಮೊದಲೇ ಎದ್ದಿರ್ತೀನಿ. ಯಾಕ ದೋಸ್ತ ಬಾಲಿ ನಿಮ್ ಹಕ್ಕಿ ಬಂದಕ್ಕೆ ಕ್ಲಾಸಿಗೆ ಹತ್ತೀನಿ. ನಮ್ಮ ದೋಸ್ತನ ಹುಡುಗಿ ಸಿಕ್ಕರ ಅಕ್ಕಿ ಗೆಳತಿ ನನಗೆ ಸಿಗುತ್ತದ.
ಸಿಕ್ರ
ಹಿಂಗ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಲಿಂಕ್ ಇರ್ತಾವ.
ಹೋಗ್ಲಿ.
ಅವ್ರ ಎಷ್ಟು ಖುಷಿ ಆಗಿರ್ತಾರೆ.
ಮಾಮನ ಪಾರಿವಾಳ ಆರೋಗ್ಯ ಅನ್ಸೋದು ಯಾಕೋ?
ಆದ್ರೆ ಇಲ್ಲ, ನಾವು ಕಾಕ ಹಳೆ ನೆನಪಾಗೈತಿ.
ಹಾ
ಇಬ್ಬರು ದೋಸ್ತರು ಎಲ್ಲ ಅದಾರಲ್ಲ.
ಮಾಮ ಪಾರಿವಾಳ ಆರೋಗ್ಯ ನಿಮ್ದು? ಹೋಗಿ ಹೋಗಿ ನಮ್ಮ ತಾಯಿ ಹೆಸರಾದ್ರಿ ಕೈ ನೋಡೋಣಂತ. ಆಯ್ತ್ರಿ ಇಲ್ರಿ? ಐದಾರ
ಈಗ ಐದಾರು ಮಲ್ಕೊಂಡಾರ
ಇಲ್ಲ ಎದ್ದಾರ.
ಚಪ್ಪಾಳೆ ಹೊಡಿಸ್ ನಿಮ್ಮ ಮಂದಿ ಕೂಡ.
ಅದ ನೋಡ್ರಿ, ನಾವು ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನ ತೋರಿಸ್ಕೊಳ್ಬೇಕು ಅಂತೇಳಿ ಮರ್ಯಾದೆ ಪ್ರಶ್ನೆ ಒಂದ್ಸರಿ ಜೋರಾಗಿ ಚಪ್ಪಾಳೆ. ಏ ಬಾ ಬಾ, ನೋಡ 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 ನೋಡ, ಏ ನೋಡ
ಈಗ ನಮ್ಮದ್ರಾಗ ಏನು ಹುಡುಗ
ಇನ್ನೊಂದು ಚಪ್ಪಾಳೆ ಹೊಡ್ದು ಅಂತ ಹೇಳಿ ಹೋಗ್ಬರ್ತೈತೆ.
ಅಪ್ಪಿ ನಮಗ ಚಪ್ಪಾಳೆ ಹೊಡೆದ ರೋಡ ಇಲ್ಲ, ನಮ್ಮ ಚೀರ್ಚಾಳೆ ರೋಡ ನಮಗ.
ಮಾಮ ನೀನಾರ ಹಾ
ಅవి ಬ್ಯಾಡ ಬ್ಯಾರೆ ಕಡೆ ಐತೆ ಅಂತ ಸುಮ್ಮನೆ ನಿಂತಾರ. ಕಮಿಟಿ 5 ನಿಮಿಷ ಟೈಮ್ ಕೊಟ್ಟು ನೋಡ. ಈಗ ನಾನು ಇಲ್ಲ, ನೀನು ಇಲ್ಲ.
ಹಂಗೇನಿಲ್ಲ ನಮ್ಮ ಕಮಿಟಿ ಅಣ್ಣ ಇಷ್ಟು ಉರುಸಾರ.
ಆಗ ಸುತ್ತ ಬರೀ ಕಬ್ಬಣ ಒಂದು ಅದಾವ ಇಲ್ಲಿ. ಯಾಕೆ ಸುಮ್ಮನೆ ಊರಿಗೆ ಹೋಗೋಣ.
ಒಬ್ಬನ.
ಬರ್ಲಿ ಜೋರ ಚಪ್ಪಾಳೆ ಹುಡುಗರೇ. ಓಕೆ, ಈಗ ಅದ್ಭುತವಾದ ಒಂದು ಕಾಮಿಡಿ ನಮ್ಮ ತಂಡದ ಆ ಗಾಯಕರು, ನಮ್ಮ ಕೊಪ್ಪಳ ಜಿಲ್ಲೆಯ ಖ್ಯಾತ ಕಾಮಿಡಿ ಕಲಾವಿದರು, ನಮ್ಮ ಬಡಿಗವಾಡ ಗ್ರಾಮದ ಈ ಜಾತ್ರಾ ಮಹೋತ್ಸವ ಕುರಿತು ಒಂದೆರಡು ಮಾತು ಮಾತಾಡ್ಬೇಕನ್ನ. ಯಾಕಂದ್ರೆ ನೀವು ಬಹಳ ಚಂದ ಮಾತಾಡ್ತೀರಿ, ದಯವಿಟ್ಟು ಯಾರು ಮಾತು ಮಾತಾಡ್ಬೇಕಂತ ಮನವಿ ಮಾಡಿಕೊಳ್ತೀವಿ. ಎಲ್ಲ ಹಿರಿಯರ ಪರವಾಗಿ ಮಾತಾಡ್ಬೇಕು.
ಇಷ್ಟು ಹೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ.
ಅಣ್ಣ ಕೇಳ್ತಾರ ಒಬ್ಬರಿಗೆ ಅದ ಒಂದು ಸ್ಪೆಷಾಲಿಟಿ. Okay, thank you.
ಯಾಕ ಯಾಕ ಯಾಕ
ಓಕೆ, ಇಲ್ಲಿವರೆಗೂ ಕಾಮಿಡಿ ಕೇಳಿದ್ರಿ. ಓಕೆ, ಇಲ್ಲಿವರೆಗೂ.
ಯಾಕ
ಓಕೆ,
ಯಾಕ
ಯಾಕಲ
ಯಾಕವೇ ಯಾಕ?
ಏನು ಮಾಡಕತ್ತಿ? ಅಮೆರಿಕದಿಂದ ಏನೋ ತಪ್ಪು ಮಾಡತ್ತಲ್ಲ, ಹಂಗ ಕಾಣಕತ್ತಲ್ಲ. ಏ ಹಣಮ, ಎದಕ್ ಬಂದ್ರಿ? ಏನ್ ಮಾಡಕತ್ತೀರಿ?
ಕಾಮಿಡಿ ಮಾಡಕ್ ಬಂದ್ರಿ.
ಕಾಮಿಡಿ ಮಾಡಕ್ ಬಂತ ಡ್ಯಾನ್ಸ್ ಮಾಡಕತ್ತಿರಲ್ಲ.
ಫಸ್ಟಿಗೆ ಬಿಲ್ಡಪ್ ರೀ ಸರ.
ಓ, ಇಂಥ ಸಾಂಗಿಗೆ ಏನ್ ಹೆಸರು?
ಹಾ, ಇಂಥ ಸಾಂಗಿಗೆ. ನನ್ನ ಹೆಸರು Google sir, Google.
ಏನ್ ಹೆಸರು?
Google sir, Google.
ಇಲ್ಲ ಯಾಕೈತಾರೆ ಗೂಗ್ಲಿ ಅಂತ ನನ್ ಗೂಗ್ಲಿ ಹೋಗು
Sir, English fashion ರೀ.
ಅಂತಲ್ಲೇ ಆಗ ಕೆಲಸ ಮಾಡ್ರಿ.
ಹ್ಞೂ.
ಒಂದೇ ಪ್ರಶ್ನೆ ಕೇಳ್ತೀರಿ.
ಹೇ ಕೇಳಿ ಸರ್, ಏನ್ ಬೇಕ್ರಿ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ.
ಏನಂದ್ರೆ?
ಏನ್ ಬೇಕ್ರಿ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ ಅಂದೆ.
ಅಂದ್ರೆ ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನಗೆ?
ಹೇಳಿಲ್ಲ.
ಏ ಇಲ್ಲ ನೋಡ, ಮತ್ತೆ ಹೇಳ್ತ ನಾನು ಬಾಯಿಲಿ.
ಹಾ ರೀ.
ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ, ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ, ಇದ್ರ ತುಂಬ ನೀರ್ ಹಾಕಿನಿ.
ಹಾ ಸರ. ಹ್ಞೂ ರೀ. ಹಾ ಸರ.
ಏ ಗ್ಲಾಸ್ ತಗೋಬೇಡ, ಸುಮ್ ಕುಂದ್ರ. ಅದ್ರ ತುಂಬ ನೀರ್ ಹಾಕಿನಿ.
ಸರ, ನೀರ್ ಹಾಕಕ್ ಹೋಗ್ಬೇಡ್ರಿ, ಹೈವರ್ಸ್ ಹಾಕ್ರಿ, ಹೈವರ್ಸ್.
ಹಾ, 50 ವರ್ಷ ಅದನ್ನ ಬಿಟ್ಟೆ ಸಿಂದ್ರ. ಇದ್ರ 3 ಚಮಚ ಸಕ್ಕರೆ ಹಾಕಿನಿ, ಅದ್ರ 5 ಚಮಚ ಹಾಕಿನಿ.
ಹಾ ರೀ. ಹಾ ಸರ.
ಸಿಹಿ ಜಾಸ್ತಿ ಯಾವ್ದು?
ಐ ಚಮಚ ರೀ ಸರ.
ಲೇ ದಾಟ, ಇದ್ರ 3 ಚಮಚ ಸಕ್ಕರೆ ಹಾಕಿನಿ, ಅಲ್ಲಿ ಬರೀ 5 ಚಮಚ ಹಾಕಿನಿ.
ಹಾ ರೀ.
ಸಕ್ಕರೆ ನಿಮ್ಮ ಅಪ್ಪಗ ನಮಗನ
ಹಾ, ಗ್ಲಾಸ್ ನಿಮ್ಮ ಅಪ್ಪ ಹಿಡಿತಾನ ಮಗನ.
ಮಗನ
ಏ ತಪ್ಪಾತ್ರಿ ಸರ್.
ಇರ್ಲದ್ದು ಬಾಯ್ತ ಬಂದಿ.
ಏ ತಪ್ಪಾತ್ರಿ ಸರ್.
ಇರ್ಲತ್ತಳ್ಳೆ ಇರ್ಲತ್ತಳ್ಳೆ ಇರ್ಲತ್ತಳ್ಳೆ
ಏ ತಪ್ಪ ಸರ್. ಹಿಂಗೆ ಕಡೆ ಇದ್ದಿದ್ರೆ ಯಾರು ಕೆಲಸ ಮಾಡ್ರಿ?
ಕಾಲು ಮಾಡಕತ್ತಲ್ಲ ಅದಕ್ಕ
ಸಾವಿರ ಕಡ್ದೈತಿ ಹಿಂಡ ಚಾಗಿ ತೋರ್ಸ್ಕೊಳಕತ್ತೈತಿ ನಾನು.
ಮಾಡಿಲ್ಲ.
ಹ್ಮ್ ಹ್ಮ್
ನಿನಗೆ ಕೂಡ್ಸ್ಲಿಕ್ಕೆ ಅಂದ್ರೆ ಗೊತ್ತಲ್ಲ?
ಹಾ, ಬರ್ತೈತ್ರಿ ಸರ್.
ಬರ್ತೇನೆ ಬಾಯ್. ಇಲ್ಲಿ 3 ತತ್ತಿ ಇಟ್ಟಿನಿ, ಅಲ್ಲ ತಿಕ್ಕಬೇಡ, ತತ್ತಿ ತಿಕ್ಕಬೇಡ. ಇಲ್ಲಿ ಏನ್ ಮಾಡಕತ್ತಿ?
ಸರ್, ತತ್ತಿ ತತ್ತಿ.
ಏನ್ ಮಾಡ?
ತತ್ತಿ ಸರ್, ತತ್ತಿ.
ಹಾ, ನಾ ತತ್ತಿ ಇಡ್ತಾನ, ನೀ ನೋಡು. ಏನ ನಾ ತತ್ತಿ ಇಡ್ತೀನಿ, ಇಟ್ಟು ಬಿಡ್ತ ನೋಡೋಣ.
ಯಾರು? ಇಲ್ಲೇ ಆಮ್ಲೆಟ್ ಆಗಿತ್ತು, ಬ್ಯಾಡ್ರಿ.
ನೋಡ, ಮೂರ್ ಮೂರ್ ನಾಲ್ಕು ನಾಲ್ಕು ಇಡ್ತ ನಾನು. ಇಲ್ಲಿ ಮೂರ್ ತತ್ತಿ ಇಟ್ಟಿನಿ. ಏನಾಗತ್ತೆ ನನಗೆ?
ಸರ, ತತ್ತಿನ ಬಿಡವಲ್ಲಲ್ರಿ.
ಲೇ, ಇದು ಕೂಡ್ಸಲಕ್ಕಲೇ ಹಿಂದ ಅವ್ರು ತತ್ತಿ ಬೀಳ್ತಂತ ಮಾಡಿ.
ಹ್ಞೂ, ಕುಡ್ಸಲಕ್ಕಲ್ರಿ.
ಹಾ, ಏನೇ ಮಾಡಿ ತತ್ತಿ ಬೀಳಲ್ಲ, ಬೇರೆ ಬೀಳುತ್ತೆ.
ಹ್ಞೂ ರೀ. ಹ್ಞೂ. ಏ ಬ್ಯಾಡ್ರಿ ಅದು.
ತಗೊಂಡ್ ಹೋಗ, ಒಂದಿನ ಫ್ರಿಜ್ನಾಗ ಇಡು.
ಏ ಬ್ಯಾಡ್ರಿ, ನಮ್ಮ ಮನೆ ಫ್ರಿಜ್ ಆಗಿಲ್ರಿ.
ತಗೊಂಡ್ ಹೋಗದ ಬಿಟ್ಟೆ. ಇರ್ಲಿ. ಸಂಧಿ ಅಂದ್ರೇನು?
ಸರ, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿಯಾದದರ ಸಂಧಿ ಏನು?
ಹಾ ಹಾ, ಇನ್ನೊಮ್ಮೆ.
ಎರಡು ಗೋಡೆಗಳ ಮಧ್ಯೆ ಹಂದಿಯಾದದರ ಸಂಧಿ ಏನು?
ಓ, ಎರಡು ಗೋಡೆಗಳ ಮಧ್ಯೆ ಹಂದಿ ಯಾವ್ದು ಬಂದ್ರೆ ಸಂಧಿ ಏನವರು.
ಹಾ ರೀ.
ನೀವು ಹೋದ್ರೆ
ಮಂದಿನು ಸರ್.
ನಾವು ಹೋದ್ರ
ಹಂದಿ ತಂದೆ ಸರ್.
ಯಾಕಲ್ಲ ಸುಮಂಗ್ರಿ, ನೀವು ಹೋದ್ರ ಮಂದಿ, ನಾನು ಹೋದ್ರ ಮಂದಿ ತಂದಿ.
ಹಾ ರೀ ಸರ್. ಹಾ ರೀ ಸರ್.
ಯಾಕ ಕಲರ್ ನೋಡಿ ಹೇಳಾಗತ್ತ, ಸೈಜ್ ನೋಡಿ ಹೇಳಾಗತ್ತ?
ಎರಡು ಹಂಗದ ಬಿಡ್ರಿ ಸರ್.
ಬಾಳ ಯಾವಾಗ ಗೊತ್ತು?
ನೀವು ಯಾರಿ? ನಮ್ ಗುರುಗಳು, ನಮ್ ಶಿಕ್ಷಕರು.
ಹೌದ್ಲೇ ಹೌದ್ಲೇ ಹೌದ್ ಹೌದ್ಲೇ ಹೌದ್.
ನಾಲ್ಕು ಮಂದಿ ಪಾಠ ಹೇಳೋರು, ಮೂರು ಬಿಟ್ಟು
ಮೂರಲ್ಲ ಆರು ಬಿಟ್ಟು ನಿಮಗನ ಕಣ್ಣಗಪ್ಪ CC camera ಸುಮ್ಮನೆ
ನಿಮ್ ಕಡೆ ಆರೋದ ಸರ್. ನೋಡಿನಲ್ರಿ, ಆಟ ಮೋಸ ಮಾಡಿ.
ಇರ್ಲಿ. ಲೇ, ನಾಳೆ ನಮ್ಮೂರಾಗ ಒಂದು ನಾಟಕ ಐತಿ, ಆ ನಾಟಕದಾಗ ಒಂದು ಪಾತ್ರ ಮಾಡ್ಬೇಕು.
ಹಾ ಸರ್. ಮೊನ್ನೆ ಘಟಪ್ರಭದಾಗ ಮಾಡಿದಲ್ರಿ, ಅದೇ ನಾಟಕ ಅಲ್ರಿ.
ಹಾ
ನೀವು ತಂದೆ ಪಾತ್ರ, ನಮ್ಮ ಮಗಳ ಪಾತ್ರ. ಈಗಂತ ಹಾಡ ಹಾಡ್ಕೊಂಡ್ ಬರ್ಬೇಕು ಭಕ್ತರ ಕಡೆ.
ಹಾ
ಎಲ್ಲರೂ ಕೈ ಮುಗಿ ಅಂತ.
ಕೈ
ನಾರಾಯಣ ಸತ್ತ ನಾರಾಯಣ.
ಅದು ಸತ್ಯನಾರಾಯಣ ಅಲ್ಲಲೇ, ಸತ್ಯ ಸತ್ಯನಾರಾಯಣ.
ಓಹೋ, ಸತ್ಯನಾರಾಯಣ.
ಹಾ,
ಓಕೆ ಗುರುಗಳೇ. ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಮಗ ಪ್ರಹ್ಲಾದ, ಪದೇ ಪದೇ ಹರಿಯ ನಾಮ ಸ್ಮರಣೆ ಮಾಡೋಣ ಕೋಪಕ್ಕೆ ದಾರಿ ಮಾಡ್ತಿರುವೆ.
ಅಪ್ಪಾಜಿ, ಅಪ್ಪಾಜಿ, ಆ ಹರಿಯ ನಮಸ್ತೆ ನೇತಿ ಮೇಕಿದ್ದಾರೆ ಅಂದಾಗಿ ಕೋಪವೇಕೆ?
ಹರಿ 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 ಎಲ್ ಹರಿ
ಎಲ್ಲಿ ಬೇಕಾರೆ ಹರಿ. 3 ಎಕರೆ ಹೊಲ ನಿಂದೈತಿ, ಎಲ್ಲಿ ಬೇಕಾರೆ ಹರಿ.
ಹಂಗಲ್ಲವೇ, ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ. ಅದು ಬಿಟ್ಟು 3 ಎಕರೆ ಹೊಲನಿಂದ ಐತಿ. ಎಲ್ಲಿ ಹರ್ಕೊಂಡು ಕೊಂಡ್ರೆ ಹಂಗಲೇ
ನೀವಂದಿಲ್ಲ ಹರಿ ಹರಿ ಅಂತಂದು
ಮಗನ ಸಾಂಗಾಡು.
ಸಾಂಗಲ್ರೆ ಭಕ್ತರ ಕಡೆ ಜನಪದ ಪಿಕ್ಚರ್ ನಾನ ಒಂದು ಸ್ವಂತ ಬರ್ದೇನ್ರಿ.
ಹಾ, ಹಾಡು
ಫಸ್ಟ್ ಭಕ್ತರ ಕಡೆ ಹಾಕ್ತಾರೆ ಎಲ್ಲರೂ.
ಕೈ ಮುಗಿ.
ಗುರುವೆ ತಂದೆ ಗುರುವೆ ತಾಯಿ ಗುರುವೆ ಬಂಧು ದಾತರ, ಗುರುವೆ ಬಂಧು ಹೃದಯ ಸಿಂಧು ಗುರುವೆ ದೈವ ದಾತರ.
ಬೇರೆ ಸಂಗಾಡು.
ಸರ್, ಜಾನಪದ ಅಲ್ರಿ?
ಹಾಡು.
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದ ನಾ ಬರುವಾಗ ಹಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ.
ಮೊತ್ತ ಬಾಯತ್ ಬಂದು ಹೊತ್ತಿಗೆದ್ದಾರ. ಹುಡುಗಿ ನೋಡಿ ಆಡೋದ್ರ ಮುದುಕಿ ನೋಡಿ ಆಡಕತ್ತಾನ ಅಲ್ಲೇ ಸುಮ್ ಕುಂತಾಳಾಕಿ.
ಆ ಮುದುಕಿ ಹುಡುಗಿ ಟೈಪ್ ಅದಾಳು.
ಹಾ, ಅದ ಅದ ಬೇರೆ ಹಾಡು.
ಸರ್, ಪಿಕ್ಚರ್ ಕಡೆ ಅಲ್ರಿ?
ಹಾ.
ರವಿಚಂದ್ರ ಸಾಂಗ್ ಬಿದ್ದಿ ಬಿದ್ದಿ ಬಾ.
ಸುಮ್ಮನೆ ಆಡ್ಲೆ.
ಸರ್, ಡ್ಯಾನ್ಸ್ ಮಾಡ್ಕೊಂಡು ಆಡ್ತೀನಿ.
ಹಾ, ಯಾವ ಸಾಂಗ್?
ರವಿಚಂದ್ರ ಸಾಂಗ್.
ಬೇರೆ ಆಡ್ಬೇಕು.
ಅದು ನನ್ನ ಇಷ್ಟವಾದ ಸಾಂಗ್.
ರವಿಚಂದ್ರನ್
ನೋಡ್ರಿ.
ಅದನ್ನ ಹಾಡು.
ಅದನ್ನ ಹಾಡ್ತೇನೆ.
ಬೇರೆ ಹಾಡ್ಗಿಡಿ.
ಇಲ್ಲ ಅಲ್ಲ, ಅದನ್ನ ಹಾಡ್ತೇನೆ.
ಇದನ್ನ ತಡೀಲಿ, ಜೋರಾಗಿ ಚಪ್ಪಾಳೆ ಬರಲಿ.
ಈ ನನ್ನ ಮಗ ಹಾಡಕ್ ಬಿಡಲ್ರಿ. ನೆಕ್ಸ್ಟ್ ಟೈಮ್ ಮಾಡ್ತೀನಿ ನೋಡ್ರಿ ಹಂಗ ಹಾಡ್ರಿ ಸರ್.
ನೋಡಿ ಹೆಂಗ್ ಮಾಡ್ತಿ. ಪದೇ ಪದೇ ನಾಲ್ಕೈದು ಫೋನ್ ಇಟ್ಟಿರ್ತಾರ, ಒಂದು ವಿಡಿಯೋ ಬರಲ್ಲ ನಾವು ಮಾಡ್ತೇವೆ ಬಿಡ್ತೇವೆ ಗೊತ್ತಿಲ್ಲ ನೋಡು.
ಹಾಡ್ತೀನಿ ಕೇಳಿ.
ಹಾ, ನಿಮ್ಮ ಬರ್ತವ್ರೆ. ಹಾಡು, ಅದನ್ನ ಹಾಡು.
ಬಿದ್ದಿ ಬಿದ್ದಿ ಬಾತರು ಮಂದಿ ಲವ್ವಲ್ಲಿ ಬಿದ್ದಿ.
ಇನ್ನೊಮ್ಮೆ ಹಾಡು.
ಬಿದ್ದಿ ಬಿದ್ದಿ ಬಾತರು ಮಂದಿ ಲವ್ವಲ್ಲಿ ಬಿದ್ದಿ.
ಅಯ್ಯೋ, ಚಾಂದ್ ಬಿದ್ದೆಪ್ಪ. ಏ ಕಿಸ್ಮಂಗ್ರಿ.
ಹಾ ಸರ್.
ಲವಣಿ ಬಿದ್ದಿ ಹೋಕೆ.
ಹ್ಞೂ ರೀ.
ಬಾತ್ರೂಮ್ ಬಗ ಬಿದ್ದಿದ್ದೆ ಮಗನೇ.
ಸಾಂಗ್ ಸರ್. ಯಾ ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಹಾಡ್ತೀನಿ.
ಅಡಿ ಹಂಬತ್ತ ತಡಿಲ.
ನೀ ಮೀಟಿದ.
ವಾ, super super.
Thank you sir, thank you.
ಹಾಡಿ ಸರ್, ಹಾಡಿ.
ನೀ ಮೀಟಿದ.
ಬಾ ಬಾ ಬಾ, ಏನು ಕಂಠ ನಿಂದು ಕಂಠ, ನಿನ್ನ ಕಂಠನೇ ಇರ್ಬೇಕಾದ್ರೆ ಇನ್ನು.
ಏನ್ರದು?
ಅದ ಕಂಠನ.
Thank you sir, thank you.
ಹಾಡಿ ಸರ್, ಹಾಡಿ.
ನೀ ಮೀಟಿ ನಾ ಮೀಟಿದ, ನಾ ಮೀಟಿದ, ಇವ ಮೀಟಿದ, ಇವ ಮೀಟಿ ಅವ ಮೀಟಿದ.
ಏನ್ ಮಾಡಕತ್ತಿ?
ಸಾಂಗ್ ಆಡಕತ್ತೀನಿ.
ಮೈಕ್ ಮಾಡಕ.
ಇದು ಬೆಳತನ ಮೀಟಿ ಲಾಸ್ಟ್ ಹೊಯ್ಕೋಬೇಕು, ಲಾಸ್ಟ್ ಹೊಯ್ಕೋಬೇಕು.
ಎಂತ ಬಿದ್ದಿ? ಚಂದ ಐತೆ.
ಹಾ.
ಬೇರೆ ಹಾಡು.
ಸರ್, ಇದು ನಾ ಕಷ್ಟಪಟ್ಟು ಬರ್ದಿದ್ದ ಸಾಂಗ್.
ಇಷ್ಟಪಟ್ಟು ಜಲ್ದಿ ಹಾಡು, ಬ್ಯಾಸರ ಆದ್ವು ಅಲ್ಲ.
ಜೋರಾಗಿ ಕ್ಲಾಸ್ ಹಾಕಿದ್ರು.
ಜೋರಾಗಿ ಚಪ್ಪಾಳೆ ಬರಲಿ.
ಹಾ ಸತ್ಗಿಟ್ಟಿ.
ಈಗ ಇಲ್ರಿ ಸರ್, ದನಿ ಸಲ ಮಾಡ್ಕೊಂಡೈತಿ.
ಹಾ
ಅಣ್ಣತ್ತು ಪಾಚೆಯೇ ಅರೆರೆ ಕಿ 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 ಕಿ, ಅಣ್ಣತ್ತು ಪಾಚೆಯೇ ಅರೆರೆ ಕಿ ಕಿ ಕಿ, ಹೇ ರೊಟ್ಟಿ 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 ರೊಟ್ಟಿ. ಹೇಳೋದಿಲ್ಲ
ನನ್ನೊಂದು ಕೀ, ನಂದೊಂದು ದೊಡ್ಡ ಕೀ, ನಿಂದು ಸಣ್ಣ ಕೀ. ಓಕೆ, ಜೋರಾಗಿ ಚಪ್ಪಳ ಬರಲಿ. ನಾವೇನ ಮಾತಾಡಿ ತಮಾಷೆ ಅಂತ. ಮಗ ಎಷ್ಟು ಭಾಷೆ ಬರ್ತದೆ?
ಸರ್. ನಂಗೆ ಕನ್ನಡ, ಇಂಗ್ಲಿಷ್, ಯಾ ಅದೇ ಇಂಗ್ಲಿಷ್,
ಹಾ ಇನ್ನ ಇಂಗ್ಲಿಷ್ ಹಾ ಹಾ ಹೌದ, ಹಿಂದಿ ಬರ್ತಾ
ತೆಲುಗು, ಉರ್ದು, ಹಿಂದಿ ಬರ್ತದೆ ಸರ್ ನಂಗೆ. ಹಿಂದಿಗೆ ಬೇಕಾದ್ರೆ ಪೂಚ್ರಿ,
ಇನ್ನೊಮ್ಮೆ ಹೇಳ.
ಹಿಂದಿಗೆ ಬೇಕಾದ್ರೆ ಪೂಚ್ರಿ.
ನಾನು ಪೂಸ್ ನೋಡಿ ಗೀಸ್ತೇನೆ.
ಹಾ ಸರ್, ಆಗಿರ್ತೀನಿ.
ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರೆ ಹಿಂದ್ಯಾಗ? ನನ್ನ ಕೆಲಸ ಬಿಟ್ಟೇನಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರ?
ಇದರ
ಜೋರಾಗಿ ಚಪ್ಪಾಳೆ ಬರ್ಲಿ. ಇದು ಒಂದು ಕರೆಕ್ಟ್ ಮಗ. ಅಣ್ಣ ಇನ್ನ ಐತಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಇದರ ತಿರ್ಗ ಇಲ್ಲಿಂದ ಅಲ್ಲಿಗೆ ಬರ್ಬೇಕಂದ್ರ ಹಾ ನೋಡು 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 ಮೊನ್ನೆ
ಬರ್ರಿಲ್ಲ. ಅದರ
ನೀ ದೊಡ್ಡ ಹಬ್ಬವು
ನೀ ಸ್ವಲ್ಪ ಬರ್ಬೇಕಾವು
ಅವನ.
ಎಲ್ಲ ಹೋತಿ ಕಡ್ದವನು. ಇಲ್ಲ, ಇತ್ತ ಮಾತಾಡಿದ್ದೆ. ತುಪ್ಪ ಆದ್ರೆ ಸಲ ತುಪ್ಪ.
ನಿನ್ನ ತುಪ್ಪದಾಗ ಮನಸ್ನ ಅರೆ ನಿಮ್ಮ ಫೋನ್ ಮಾಡಿ ನೋಡು. ನಿಮ್ಮ mummy.
Hello mummy, hi mummy.
ಹಾ ಅಯ್ಯೋ
ಹಾ, ಇವತ್ತು ಕಾರ್ಯಕ್ರಮ ಐತೆ ಅಂತ ಹೇಳಿದ್ನಲ್ಲ.
ಹಾ
ಹಾ ಹಾ, ಗೋಕಾಕ್ ಸೈಡ್ ಅಲ್ಲಿ ಬಂದಿದ್ದೇನೆ ಮಮ್ಮಿ. ಹ್ಮ್ ಹ್ಮ್ ಓ ಶಿ. ಹೌದಾ, ಆಯ್ತು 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 ಸರ. ಸರಿ ಸರಿ ಐತ್ರಿ ಸರ, ಸರಿ ಸರಿ ಐತ್ರಿ ಸರ. ಸಂತೋಷ ಸುದ್ದಿ ಐತ್ರಿ ಸರ, ಸಂತೋಷ ಸುದ್ದಿ ಐತಿ ಬರ್ರಿ, ಕೇಳಿ ಹೇಳ್ತೀನಿ ಬರ್ರಿ ಸರ.
ಹೇಳ. ಹಾ ಹಾ
ಇನ್ನೊಂದ್ ಸ್ವಲ್ಪ ಹಾಕಿಲ್ಲ, ಸಂತೋಷ ಸುದ್ದಿ ಐತಿ ಬರ್ರಿ.
ಲೇ
ಏ ಸರ ಸರ, ಇವತ್ತು ನಮ್ಮ ಮನ್ಯಾಗ ಕೋಳಿ ತತ್ತಿ ಇಟ್ಟೈತೈತ್ರಿ.
ಇದು ನಿನಗೆ ಸಿಹಿ ಸುದ್ದಿ.
ಹಾ ರೀ.
ಕೋಳಿ ಇಟ್ಟತ್ತ ಉನ್ಸ್ತತಿ ಇಟ್ಟತ್ತ?
ಕೋಳಿ.
ಕೋಳಿ ಇಟ್ಟತ್ತ. ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ. ನಾವೇನೇ ಮಾತಾಡ್ತೇವೆ
ಸರ್, ಇಷ್ಟೊತ್ತರ ಜೀವನದ ಪ್ರಶ್ನೆ ಕೇಳಿ, ಈಗ ನಾನು ಪ್ರಶ್ನೆ ಕೇಳ್ತಿದ್ದೆ.
ನಾನು. ಹಾ.
ನಾ ಹೇಳ್ದಂಗೆ ನೀವು ಮಾಡಿದ್ರ 1 ಲಕ್ಷ ರೂಪಾಯಿ ಕೊಡ್ತೀನಿ.
ಹಾ. ಅವರು ಸ್ವಲ್ಪ ಬೇಡ ಬೇಡ, ಒಂದರ ಹಾಕು ಅಂತಂದು.
ಯಾರ ಯೂಟ್ಯೂಬಿಗೆ ವಿಡಿಯೋ ಹಾಕ್ರ ನಮ್ದು ಎಲ್ಲರೂ ನಮ್ಗೆ ಕೇಳ್ತಾರೆ.
ಹಾ ಶಿಷ್ಯ.
ಹಾ, ನಾ ಹೇಳ್ದಂಗೆ ನೀವು ಮಾಡಿದ್ರ 1 ಲಕ್ಷ ರೂಪಾಯಿ ಕೊಡ್ತೀನಿ. ಮಾಡ್ತೀರಾ? ನಿಮ್ದಾಗಲ ಮಾಡಿ.
ಮಾಡ್ಲಿಕ್ಕೆ ತಗ.
ಇನ್ನ ಸ್ವಲ್ಪ, ಇನ್ನ ಸ್ವಲ್ಪ.
ಸಾಕು ತಗಲ್ಲ.
ಇನ್ನ ಸ್ವಲ್ಪ.
ಏನೇ?
ಹಾ.
ಆ ಕೆಲಸ ಬಿಟ್ಟಿನಿ.
ಇನ್ನ ಸ್ವಲ್ಪ.
ಅಯ್ಯಯ್ಯೋ, ಸುದ್ದ ತಡಿ.
ಇನ್ನ ಸ್ವಲ್ಪ. ಈಗ ನಾನು ಬಿಡು ಕಾಶಿ ಬರ್ರಿ.
ದೊಡ್ಡ ಮಗ. ನೀವು ಹೊಣಕ ಗಿಂಡಿ ಮಗನ.
ಇಲ್ರಿ ಈಯ.
ನೀವು ಚಂದ ಮಾಡ್ತಾನ ಮಗ. ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ.
ಹಲೋ.
ಓಕೆ, ನಮ್ಮ ಕಾಮಿಡಿ ಮೆಚ್ಚಿ 2100 ರೂಪಾಯಿ ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದ.
ಮಾಡ್ತಾರ ಸಿಂಗರ್ ಅವ್ರ ಮ್ಯಾಗ ಬರ್ಬೇಕಾಗಿ ವಿನಂತಿ. ಕಮಿಟಿ ಆತು, ಬರ್ರಿ ನೀವು ಒಬ್ರು ಮಾಡ್ತಾರ.